ಇವಾಗ ಒಳ್ಳೆ ಸಿನ್ಮಾ ನೋಡ್ಕೊಂಡ್ ಬಂದ್ರಿ ಅಂತ ಹೇಳಿದ್ರಿ ಸೊ ಇದ್ರ ಜೊತೆಗೆ ಒಂದು ಪೂರಕವಾದ ಪ್ರಶ್ನೆ ಈಗಿನ ಟೈಮಲ್ಲಿ ಸೊ ಒಳ್ಳೆ ಸಿನಿಮಾಗಳು ಬಂದ್ರೂ ಥಿಯೇಟರ್ ನಿಲ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ಆರೋಪ ಆದ್ರೆ ಜನಗಳು ಬರ್ತಾ ಇಲ್ಲ ಅನ್ನೋ ಆರೋಪ ತುಂಬ ಆರ್ಟಿಸ್ಟ್ಗಳು ಮಾಡ್ತಾರೆ ಬಟ್ ಒಂದ್ ಕಡೆ ಜನಗಳು ಹೇಳ್ತಾರೆ ನಾವು ಒಂದು ನಿಮಿಷ ಇರಾ ಒಂದ್ ಕಡೆ ಜನಗಳು ಹೇಳ್ತಾರೆ ನಾವು ಒಳ್ಳೆ ಸಿನಿಮಾ ಬಂದ್ರೆ ನಾವು ಪಕ್ಕ ನೋಡೇ ನೋಡ್ತೀವಿ ಅಂತ ಅವ್ರು ಅವ್ರು ಆ ಥರ ಮಾತಾಡ್ತಾರೆ ಸೊ ಈ ಎರಡರ ಮಧ್ಯೆ ಸಿಗಾಕೊಳ್ಳೋದು ಪ್ರೊಡ್ಯೂಸರ್ಸ್ ಅಂಡ್ ಆ್ಯಕ್ಟರ್ಸ್ಗಳು ಸೊ ಇದಕ್ಕೆ ನಿಮ್ಮ ಒಂದು ರಿಯಾಕ್ಷನ್ ಏನಾಗುತ್ತೆ ಯಾರಿರ್ಲಿ ಸರಿ ಯಾರು ತಪ್ಪು ಅಂತ ಸರ್ ನನಗೆ ನೋಡಿ ಕನ್ನಡ ಜನ ಕರ್ನಾಟಕ ಜನ ಭಾಳ ಮುಂದಾಗುತ್ತೆ ಕರ್ನಾಟಕ ಜನತೆಗೆ ಅದ್ಭುತ ಸಿನಿಮಾ ನಿರೀಕ್ಷೆ ಮಾಡ್ತಾರೆ ಬಟ್ ಕರ್ನಾಟಕ ಸಿನಿಮಾ ರಂಗ ಕನ್ನಡ ಚಿತ್ರರಂಗದ ನಿರ್ದೇಶಕ ನಿರ್ಮಾಪಕರು ಬರಹಗಾರರು ನಟರು ಎಷ್ಟೋ ಒಂದು ಸೇಫ್ ಪ್ಲೇ ಮಾಡ್ತೀವಿ ಎಷ್ಟೋ ಒಂದು ಹೊಸ ಪ್ರಯತ್ನಗಳು ಹೊಸ ಕಂಟೆಂಟ್ ಕೊಡೋದರಲ್ಲಿ ಎಡುತ್ತೀವಿ ನಮಗೆ ಸಿನಿಮಾ ಓಡೋದು ಡಿರೆಕ್ಟರು ಮತ್ತು ರೈಟರ್ಗಳಿಂದ ಗೆಳಿತರು ರೈಟರು ಮುಂದಾಲೋಚನೆ ಇರಬೇಕು ಒಳ್ಳೆ ಕಂಟೆಂಟ್ ಇರಬೇಕು ಒಳ್ಳೆ ಕ್ರಿಯಾಶೀಲತೆ ಇರಬೇಕು ಒಳ್ಳೆ ಕಲೆ ಕಲೆ ಕೊಡಬೇಕು ನಟರು ಮತ್ತು ನಿರ್ಮಾಪಕರು ಏನು ನೋಡ್ತಾರೆ ಸಹಜವಾಗಿ ಎಷ್ಟು ಅಂದರೆ ಬಾಕ್ಸ್ ಆಫೀಸ್ ರೀತಿಯಲ್ಲಿ ನೋಡ್ತಾರೆ ನಿರ್ಮಾಪಕರು ಒಂದು ದುಡ್ಡು ವಾಪಸ್ ಬರಬೇಕು ಎರಡು ಮಾತಿನ ನಟರಿಗೆ ಎಲ್ಲಿ ಒಂದು ನಾನೇನು ದುಡ್ಡು ಸ್ಟಾರ್ ಆಗ್ಬೋದು ನಾನೇನು ದುಡ್ಡು ಮಾಡ್ಕೋಬೋದು ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ಜಾಸ್ತಿ ಬರ್ಬೋದು ಅಂತ ನಿರೀಕ್ಷೆ ಮಾಡ್ತಾರೆ ನಮಗೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಯಾವಾಗ ದುಡ್ಡು ಮಟ್ಟಿಗೆ ಬರುತ್ತೆ ಅಂದರೆ ನಮಗೆ ಕ್ರಿಯಾಶೀಲತೆ ಕಂಟೆಂಟಿಗೆ ಜಾಸ್ತಿ ಬೆಲೆ ತಲೆ ಯಾಕಂದರೆ ಆಡಿಯನ್ಸಲ್ಲಿ ಭಾಳ ಮುಂದಾಲೋಚನೆ ಇದೆ ಆಡಿಯನ್ಸಿಗೆ ಇವಾಗ ಎಲ್ಲ ಬೇರೆ ಬೇರೆ ಭಾಷೆ ಸಿನಿಮಾಗಳು ನೋಡ್ತಾರೆ ಬೇರೆ ಬೇರೆ ಭಾಷೆಗಳಲ್ಲಿ ಒಳ್ಳೆ ಕಥೆಗಳು ಇರುತ್ತೆ ಒಳ್ಳೆ ಕಂಟೆಂಟ್ ಇರುತ್ತೆ ಒಳ್ಳೆ ಕ್ರಿಯಾಶೀಲತೆ ತಂದು ಅದನ್ನು ಒಂದು ಪ್ಲಾಟರ್ನಲ್ಲಿ ಕೊಡ್ತಾರೆ ಕನ್ನಡ ಚಿತ್ರರಂಗ ನಾವು ಏನು ಕೊಟ್ರೂ ನೀ ಜನ ಅದನ್ನು ಸ್ವೀಕಾರ ಮಾಡ್ತಾರೆ ಅನ್ನೋ ಒಂದು ಕ್ರಮೇನಲ್ಲಿರುವ ಕನ್ನಡ ಚಿತ್ರರಂಗ ಪಕ್ಕದ ತೆಲುಗು ತಮಿಳ್ ಮಲಯಾಳಂ ಹಿಂದಿ ಇವರೆಲ್ಲರಿಗಿಂತ ಉತ್ತಮವಾದ ಒಂದು ಕಂಟೆಂಟ್ ಕೊಟ್ಟರೆ ಜನ ಖಂಡಿತ ಬಂದು ಬರ್ತಾರೆ ಅದು ನಮ್ಮ ಕರ್ತವ್ಯ ಅಂಥ ಒಂದು ರೈಟರ್ಸ್ ಅವ್ರು ಬಳಸ್ಬೇಕು ಬೆಳೆಸ್ಬೇಕು ಬಳಸ್ಬೇಕು ಅಂಥ ರೈಟರ್ಸು ನಮಗೆ ಒಂದು ರೈಟರ್ಸ್ ಗಿಲ್ಡನ್ನು ಬೆಳೆಸ್ಬೇಕು ಮತ್ತು ಅಂಥ ನಿರ್ದೇಶಕರಿಗೆ ನಾವು ಅವ್ರಿಗೆ ಅವಕಾಶ ಕೊಡಬೇಕು ಆ್ಯಂಡ್ ಅಂಥ ಒಂದು ರಿಸ್ಕ್ ತಗೊಳ್ಳೋ ಒಂದು ನಿರ್ಮಾಪಕರು ದುಡ್ಡು ವೇಸ್ಟ್ ಮಾಡೋದಲ್ಲ ಒಂದು ಕಂಟೆಂಟಲ್ಲಿ ರಿಸ್ಕ್ ತಗೊಳ್ಳೋ ನಿರ್ಮಾಪಕರು ಬರಬೇಕು ನಟರು ಕೂಡ ನಮಗೆ ಒಳ್ಳೆ ಸಿನಿಮಾ ಮುಖ್ಯ ಮಾಡಬೇಕು ಹೊರತು ಈ ಬಾಕ್ಸ್ ಆಫೀಸ್ ಕಲೆಕ್ಷನ್ಸು ನನಗೆ ಎಷ್ಟು ಸಂಭಾವನೆಗೆ ಮುಖ್ಯ ಮಾಡೋದಕ್ಕಿಂತ ಇಂಡಸ್ಟ್ರಿ ಬೆಳೆಯೋದು ನಮಗೆ ಗುರಿ ಆಗಬೇಕು ಸೊ ಅದು ಭಾಳ ಮುಖ್ಯ ಓಕೆ ಸರ್ ನೀವು ಇಷ್ಟೊತ್ತು ಹೇಳಿದ್ರಿ ಅಂದರೆ ಕಂಟೆಂಟ್ ಕೊಟ್ಟರೆ ಜನಗಳು ನೋಡ್ತಾರೆ ಸೊ ಅದನ್ನು ತುಂಬ ಇದರಲ್ಲಿ ತೊಗೊಬಾರ್ದು ಆರ್ಟಿಸ್ಟ್ಗಳಾಗಲಿ ಪ್ರೊಡ್ಯೂಸರ್ಸ್ ಆಗಲಿ ಅಂತ ಹೇಳಿದರೆ ಜೊತೆಗೆ ಈ ಥರ ಒಂದು ಪರಿಸ್ಥಿತಿ ಆಲ್ರೆಡಿ ನೆಗೆಟಿವ್ ಇದ್ದಾಗ ಒಬ್ಬ ಸ್ಟಾರ್ ನಟರು ಸೊ ಒಂದು ಕೊಲೆ ಕೇಸಲ್ಲಿ ಜೈಲಿಗೆ ಹೋದರೆ ಎಷ್ಟು ತುಂಬ ಒಂದು ಪರಿಣಾಮ ಬೀರ್ಬೋದು ಇಂಡಸ್ಟ್ರಿಗೆ ಜನಗಳ ಮೇಲೆ ಆಗಲಿ ಇಂಡಸ್ಟ್ರಿಗೆ ಆಗಲಿ ನಮಗೆ ಇಂಡಸ್ಟ್ರಿನಲ್ಲಿ ಅಫ್ಕೋರ್ಸ್ ನಮಗೆ ಭಾಳ ದೊಡ್ಡ ಸಿದ್ಲಿಂಗಯ್ಯನ ಶಂಕರ್ನಾಗ್ ಅಂತವರು ರಾಜ್ಕುಮಾರ್ ಅಂತವರು ಎನ್ ಟಿ ಶಂಕರ್ ಅಂತವರು ಬಹಳ ಪ್ರತಿಭಾವಂತರು ನಟರು ಬಹಳ ಹೆಸರುವಾಸಿ ಜನ ಅದ್ಭುತವಾದ ಸಿನಿಮಾಗಳು ಕೊಟ್ಟಿರೋರು ಭಾಳ ಜನ ಇದ್ದಾರೆ ಬರಹಗಾರರು ಆದರೆ ಅದ್ರ ಜೊತೆ ನಮ್ಮ ಸಿನಿಮಾ ರಂಗದಲ್ಲಿ ಒಂದು ಯಾವುದಾದ್ರೂ ಒಂದು ಥರದ್ದು ಒಂದು ದೊಡ್ಡ ಸ್ಟಾರ್ನಲ್ಲಿ ಒಂದು ಕೆಟ್ಟ ಘಟನೆ ಆದರೂ ಅದು ಸಿನಿಮಾ ರಂಗದ ಒಂದು ಭಾಗ ಸಿನಿಮಾ ರಂಗದ್ದು ಬರೀ ನಾವು ಒಳ್ಳೇದು ತೊಗೊತೀವಿ ಕೆಟ್ಟದ್ದು ಬಂದರೆ ಅದು ನಮ್ಮದಲ್ಲ ಅಂತ ಹೇಳೋಕ್ಕಾಗಲ್ಲ ದಿಸ್ ಈಸ್ ಅ ರಿಯಾಲಿಟಿ ಆಫ್ ದ ಕನ್ನಡ ಚಿತ್ರರಂಗ ಇದು ಒಂದು ಕಪ್ಪು ಚುಕ್ಕೆ ಅಂತ ಹೇಳದ್ರೆ ಸುಮ್ಮನೆ ಕಪ್ಪು ಚುಕ್ಕೆ ಜಾಸ್ತಿ ಇದು ಒಂದು ಮಸಿ ಬಳಿದಿದೆ ಒಂದು ಸಿನಿಮಾ ರಂಗಕ್ಕೆ ಭಾಳ ಕೆತ್ತಿಸಿದ್ರು ಆದರೆ ಸಿನಿಮಾ ರಂಗ ಖಂಡಿತ ಚೇತರಿಸ್ಕೊಡುತ್ತೆ ಸಿನಿಮಾ ರಂಗ ಹೆಂಗೆ ಅಂದರೆ ಇವಾಗ ನಾವು ಎರಡು ಹಿಂದೆ ನನ್ನ ಒಳ್ಳೆ ಸ್ನೇಹಿತ ಸಿನಿಮಾ ರಂಗದ ಭಾಳ ದೊಡ್ಡ ಕೊಡುಗೆ ಕೊಟ್ಟಿರೋರು ಪುನೀತ್ ರಾಜ್ಕುಮಾರರು ನಾವು ಕಳ್ಕೊಂಡ್ವಿ ಆದರೆ ಸಿನಿಮಾ ರಂಗ ಅಂಥ ಒಂದು ಗಟ್ಟಿಯಾದ ಶಕ್ತಿನ ಕಳ್ಕೊಂಡ್ರೂ ಕೂಡ ಸಿನಿಮಾ ರಂಗ ಒಳ್ಳೆಯ ಸಿನಿಮಾ ಮಾಡಬೇಕು ಹೊಸಬ್ರಿಗೆ ಅವಕಾಶ ಕೊಡಬೇಕು ಕಂಟೆಂಟ್ ಕೊಡಬೇಕು ಚೇತರಿಸ್ಕೊಳ್ಳೋ ಒಂದು ಸಾಧ್ಯತೆಗಳು ತೋರಿಸ್ತಾರೆ ಹಾಗೆಯೇ ದರ್ಶನ್ಗೆ ಈ ಥರ ಆದರೆ ಅವರು ನಿರಪರಾಧಿ ಆಗಿ ಹೊರಗೆ ಬರಲಿ ಅಂತ ನಾವೆಲ್ಲರೂ ಬಯಸ್ತೀವಿ ಆದರೆ ಯಾವ ಒಂದು ವ್ಯಕ್ತಿಯಿಂದ ಸಿನಿಮಾ ರಂಗ ಓಡಲ್ಲ ಮುಖ್ಯವಾಗಿ ಒಂದು ನಟನಿಂದ ಓಡೋಲ್ಲ ಇದು ಸ್ಟಾರ್ ಕಲ್ಚರ್ ಅನ್ನೋದೇ ನಮಗೆ ನಮ್ಮ ಸಿನಿಮಾ ನಂಗೆ ಭಾಳ ಅಪಾಯಕಾರಿ ನಮಗೆ ಕಂಟೆಂಟ್ ಕಲ್ಚರ್ ಇರಬೇಕು ಈ ಸ್ಟಾರ್ಗಳು ಇವರು ತಗೊಳ್ಳೋ ಸಂಭಾವನೆಗಳಿಂದ ಏನಿಲ್ಲ ಒಂದು ಸಿನಿಮಾ ಓಡೋದರಿಂದ ಅದೇನು ಬರಲ್ಲ ಸಾಧಾರಣ ಸಿನಿಮಾ ಹೊಸೊಬ್ಬರು ಸಿನಿಮಾ ಒಂದು ಒಂದು ಕಂಟೆಂಟ್ ತಗೊಂಡಿರೋ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಗೆಲ್ಲಬೇಕು ಗೆಲ್ಲಬೇಕು ಅಂದರೆ ಹಾಕಿದ ದುಡ್ಡು ವಾಪಸ್ ಬರಬೇಕು ಸೊ ದ್ಯಾಟ್ ಈಸ್ ದ ಆ್ಯಾವ್ರೇಜ್ ಸಿನಿಮಾ ವಸ್ಟ್ ವಿನ್ ಅದು ನಮ್ಗೆ ಗುರಿ ಆಗಬೇಕು ಒಂದೊಂದು ಸಿನಿಮಾಗಳು ಒಬ್ಬೊಬ್ಬರು ಸ್ಟಾರ್ಗಳನ್ನ ಬೆಳೆಸೋದು ಅವರ ಹಿಂದೆ ಬಕೆಟ್ ಅಲ್ಲ ನಮ್ಗೆ ಬೇಕಾಗಿರೋದು ಸೊ ಸ್ಟಾರ್ಗಳು ಬರ್ತಾರೆ ಹೋಗ್ತಾರೆ ಬಟ್ ನಮಗೆ ಕಂಟೆಂಟ್ ಬೆಳಿಬೇಕು ಆ್ಯಂಡ್ ದರ್ಶನ ವಾಪಸ್ ಬರಲಿ ಅವರು ಒಳ್ಳೆಯ ಸಿನಿಮಾ ಮಾಡಲಿ ಹಾಗೆ ಎಲ್ಲರೂ ಒಳ್ಳೆಯ ಸಿನಿಮಾ ಮಾಡೋ ಪ್ರಯತ್ನ ಮಾಡೋಣ ಬಟ್ ನಮಗೆ ಸ್ಟಾರ್ ಕಲ್ಚರ್ ನಮ್ಗೆ ಅಗತ್ಯ ಇಲ್ಲ ಸ್ಟಾರ್ಗಳ್ನ ನಾವು ತಲೆ ಮೇಲೆ ಕೂರಿಸೋರು ಅಗತ್ಯ ಇಲ್ಲ ಎಲ್ಲರೂ ಸಮಾನರೇ ಈ ಸ್ಟಾರ್ ಕಲ್ಚರ್ ಒಂದು ಸಿನಿಮಾ ರಂಗದ ಒಂದು ಕೆಟ್ಟು ಒಂದು ಹೈರಾಗಿ ಕೆಟ್ಟು ಒಂದು ಶ್ರೇಣಿ ಈ ಸಿನಿಮಾ ರಂಗದಲ್ಲಿರೋದು ಅದನ್ನು ಕೂಡ ಕಿತ್ತಾಕ್ತಿ ನಾವೆಲ್ಲ ಹೋರಾಟ ಮಾಡೋದಕ್ಕೆ ನಾವು ಸಿನಿಮಾ ಸ್ಕ್ರೀನು ಉತ್ತಮ ಸಿನ್ಮಾ ಬೇಕು ಆಫ್ ಸ್ಕ್ರೀನು ನಮಗೆ ಸಮಾನತೆ ಬೇಕು ಆ ಕೆಲಸಕ್ಕೆ ನಾವೆಲ್ಲರೂ ಸದಾ ಕೈಯಲ್ಲಿ ಪ್ರಯತ್ನದಲ್ಲಿ ಇರ್ತೀವಿ ಅಂತ ಹೇಳಿ ಸರ್ ನೀವು ಇಂಡಸ್ಟ್ರಿ ಒಂದೇ ಅಲ್ಲ ಯಾವುದೇ ಒಂದು ಅಂದರೆ ಸೆಕ್ಟರಲ್ಲೂ ಏನಾದರೂ ಅನ್ಯಾಯ ಆದರೆ ಅದ್ರ ವಿರುದ್ಧವಾಗಿ ಅದರ ಪರವಾಗಿ ನೋಡ್ಕೊಂಡು ಬನಿ ಇರ್ತಿತ್ತು ಅದೇನಾಗಿದೆ ಅಂತ ತಿಳ್ಕೊಂಬಿಟ್ಟು ಸೊ ಈ ಥರ ಪ್ರಕರಣ ಆದಾಗ ನಿಮ್ಮ ನಿಲುವು ಏನಿರುತ್ತೆ ಸರ್ ನಮ್ಮ ನಿಲುವು ಏನಂದರೆ ಯಾವುದೇ ಪ್ರಕರಣ ಆದರೂ ಕೂಡ ಅದರಲ್ಲಿ ಸತ್ಯ ಹೇಳೋದು ನಮಗೆ ಗುರಿಯಾಗುತ್ತೆ ನಾವು ಯಾರ್ದು ಪಕ್ಷಪಾತ ಆಗದೆ ನನಗೆ ವೈಯಕ್ತಿಕವಾಗಿ ನನಗೆ ಅದರಿಂದ ಏನು ಸೆಲ್ಫ್ ಇಂಟ್ರೆಸ್ಟ್ ಅನ್ನೋಕ್ಕಿಂತ ಸಿನಿಮಾ ಇಂಡಸ್ಟ್ರಿಗೆ ಕರ್ನಾಟಕ ಜನತೆಗೆ ಕನ್ನಡ ಚಿತ್ರರಂಗಕ್ಕೆ ಇದಕ್ಕೆ ನಾವು ಏನೇನು ಒಳ್ಳೆಯದಾಗಬೇಕು ಅಂತ ನೋಡ್ಬೋದು ಅದಕ್ಕೆ ಸಿನಿಮಾ ರಂಗದಲ್ಲಿರೋ ಸ್ಟಾರ್ ಕಲ್ಚರ್ ಅದನ್ನು ಯಾವುದೇ ಸ್ಟಾರ್ ಕಲ್ಚರ್ ಅದನ್ನು ಸರ್ಕಾರದ ಹಣ ನಮ್ಮ ತೆರಿಗೆ ಹಣದಿಂದ ಸ್ಮಾರಕ ಮಾಡೋದಿರ್ಬೋದು ಯಾವುದೇ ಸ್ಟಾರ್ ಕಲ್ಚರ್ ಅದನ್ನು ನಾನು ವಿರೋಧ ಮಾಡ್ತೀನಿ ಮತ್ತು ನಮಗೆ ವೈಲೆನ್ಸ್ ಕಲ್ಚರ್ ಸಿನಿಮಾ ರಂಗ ಬಾಕ್ಸ್ ಆಫೀಸ್ ಕಲೆಕ್ಷನ್ಸಲ್ಲಿ ವೈಲೆನ್ಸನ್ನು ಹೆಚ್ಚು ಹೆಚ್ಚು ತೋರಿಸಿ ಅದನ್ನು ವಿಜೃಂಭಣೆ ಮಾಡಿ ಅದರಿಂದ ದುಡ್ಡು ಮಾಡಿಕೊಳ್ಳೋ ಒಂದು ಪ್ರಯತ್ನ ಇದೆ ವೈಲೆನ್ಸ್ ಕಲ್ಚರ್ ಓವರ್ ಇದೆ ವೈಲೆನ್ಸ್ ಕಲ್ಚರ್ ಸೂಕ್ಷ್ಮವಾಗಿ ನಮಗೆ ಸತ್ಯ ಹೇಳೋ ಡ್ರಾಮಾ ಇಂಟೆನ್ಸಿಟಿ ಅದನ್ನು ತೋರಿಸ್ತಾರೆ ಈ ಕಾಗದ ಸಿನಿಮಾದಲ್ಲಿ ಓವರಾಗಿ ವೈಲೆನ್ಸ್ ಏನೂ ತೋರಿಸಿಲ್ಲ ಬೇಡದೇ ಇರೋ ಫೈಟ್ಸ್ ಹಾಕಿ ಬೇಡದೇ ಇರೋ ತೋರಿಸಿಲ್ಲ ಅದರಲ್ಲಿ ಪ್ಲಸ್ಸು ಇದೆ ಮೈನಸ್ಸು ಇದೆ ಬಟ್ ಬೇಡದೇ ಇರೋ ಒಂದು ಮಚ್ಚು ಲಾಂಗ್ ತೋರಿಸ್ಕೊಟ್ಟು ಹೊಡೆಯೋದು ಬಡಿಯೋದು ಕಡಿಯೋದು ಕಡಿಯೋದು ಅಂತ ತಿಳಿಯೋದಕ್ಕಿಂತ ಒಂದು ಸತ್ಯ ಒಂದು ರಿಯಲಿಸಮ್ ನನಗೆ ಒಂದು ಒಂದು ಮೊದಲನೇ ಸಿನಿಮಾ ಅದೃಷ್ಟ ಸಿಕ್ಕಿದ್ದು ಆದರೆ ಆ ದಿನಗಳು ಸಿಕ್ತು ಆ ಎಲ್ಲೂ ಒಂದು ರಕ್ತಪಾತ ತೋರಿಸಿಲ್ಲ ಎಲ್ಲೂ ಒಂದು ಹಿಂಸೆ ತೋರಿಸಿಲ್ಲ ಅದರ ಭೂಗತ ಲೋಕ ತೋರಿಸಿ ಅದನ್ನು ಉತ್ತಮ ಸಿನಿಮಾ ಮಾಡಿದ್ರು ಸೊ ನಮಗೆ ಒಲೆ ಬಡಿಯೋದು ಬಡಿಯೋದು ನಾವು ಈ ನಮ್ಮ ನಮಗೆ ಸಮಾಜಕ್ಕೂ ಅದೊಂದು ಪರಿಣಾಮ ಬೀರುತ್ತೆ ಮತ್ತು ಮುಖ್ಯವಾಗಿ ಆ ನಟ ನಟರು ನಟಿಯರು ಯಾರ್ಯಾರು ಅಭಿನಯಿಸ್ತಾರೆ ಅವ್ರ ಮೇಲೂ ಪರಿಣಾಮ ಬೀರೋ ಸಾಧ್ಯತೆಗಳು ಇರುತ್ತೆ ಸೊ ಎಷ್ಟೋ ಸರಿ ನಾವು ಫಿಕ್ಷನ್ಗೂ ಫ್ಯಾಕ್ಟು ಲೈನ್ಸು ಬ್ಲರ್ ಆಗುತ್ತೆ ಸೊ ಅದು ಈ ಘಟನೆಗಳು ಕಂಡಿದೆ ಮತ್ತು ದಿನ ಅಂದರೆ ವಿಷಕಾರಿ ಪುರುಷತ್ವ ಟಾಕ್ಸಿಕ್ ಮ್ಯಾಶಿಕಮ್ಯುನಿಟಿ ನಮಗೆ ತೋರಿಸ್ತೇರಷ್ಟು ಟಾಕ್ಸಿಕ್ ಮ್ಯಾಶಿಕಮ್ಯುನಿಟಿ ಸಮಾಜದಲ್ಲಿ ಭಾಳ ರೀತಿ ಇದೆ ಅದೇನು ನಾನು ಈ ಕೊಲೆ ಪ್ರಕರಣದಲ್ಲಿ ಮಾತ್ರ ಅಲ್ಲ ಇವಾಗ ಪೆನ್ ಡ್ರೈವ್ ಪ್ರಕರಣದಲ್ಲಿ ಎಷ್ಟೋ ಜನ ಇವಾಗ ಹುಬ್ಳಿನಲ್ಲಿ ನಡೆದಿರೋ ಒಂದು ಕೊಲೆ ಪ್ರಕರಣದಲ್ಲಿ ಎಷ್ಟೋ ವಿಚಾರಗಳಲ್ಲಿ ನಮಗೆ ಈ ರೀತಿಯ ವಿಷಕಾರಿ ಪುರುಷತ್ವ ಇದೆ ಆ ವಿಷಕಾರಿ ಪುರುಷತ್ವವನ್ನು ನಾವು ಕ್ಲಾಸ್ಫುಲಲ್ಲಿ ಸಮಾನತೆ ಲಿಂಗ ಸಮಾನತೆ ಹೇಳಿಕೊಡ್ಬೇಕು ಮತ್ತು ಸಿನಿಮಾಗಳಲ್ಲೂ ವಿಷಕಾರಿ ಪುರುಷತ್ವ ತೋರಿಸ್ದೆ ನಮ್ಮ ನಾವು ಒಂದು ಇಂದ ನಮ್ಮ ಪ್ರೀತಿನ ಒಂದು ಲವಲವಿಕೆಯಿಂದ ಅಥವಾ ಒಂದು ಕ್ರಿಯಾಶೀಲತೆಯಿಂದ ತೋರಿಸಿದಷ್ಟು ಒಳ್ಳೆಯದು ಗಂಡಸೇ ನಮಗೇನೋ ಒಂದು ಮಾನ ಮರ್ಯಾದೆ ಉಳಿಸೋಕ್ಕೆ ಕೊಲೆ ಮಾಡೋದು ಅದು ಸಿನಿಮಾದಲ್ಲೂ ತೋರಿಸೋದಾಗ ನಿಜ ಜೀವನದಲ್ಲೂ ನಡೆಯುತ್ತೆ ಇಲ್ಲ ಸೊ ಇದೆಲ್ಲ ಸಿನಿಮಾ ರಂಗಕ್ಕೆ ಪ್ರಭಾವ ಬೀರುತ್ತೆ ಬಟ್ ಮುಖ್ಯವಾಗಿ ನಮಗೆ ಯಾವುದೇ ಸತ್ಯಗಳನ್ನು ತಂದು ನಾವು ಆತ್ಮಾವಲೋಕನ ಮಾಡಿಕೊಂಡು ಒಂದು ಉತ್ತಮ ಚಿತ್ರರಂಗ ಆಗೋದು ನಮ್ಮ ಗುರಿಯಾಗೋದು ಅದನ್ನು ನಾವು ಪ್ರಯತ್ನ ಪಡೋಣ ಒಳ್ಳೆ ಸಿನಿಮಾಗಳು ಬಂದರೆ ಕಂಟೆಂಟ್ ಬಂದರೆ ಒಳ್ಳೆ ಕ್ರಿಯಾಶೀಲತೆ ಬಂದರೆ ಒಳ್ಳೆ ಬಜೆಟ್ಟಲ್ಲಿ ಹಿಡಿತದಲ್ಲಿ ಇಟ್ಕೊಂಡು ಅದನ್ನು ಹಾಕಿದ ದುಡ್ಡು ವಾಪಸ್ಸು ಬಂದರೆ ನಮ್ಮ ಕರ್ನಾಟಕ ಜನ ಖಂಡಿತ ಅದಕ್ಕೆ ಬೆಂಬಲಿಸ್ತಾರೆ ಖಂಡಿತ ಅದನ್ನು ಬೆಳೆಸ್ತಾರೆ ಕನ್ನಡ ಚಿತ್ರರಂಗಕ್ಕೆ ಒಂದು ಉತ್ತಮ ಸಿನಿಮಾ ರಂಗ ಖಂಡಿತ ನಮಗೆ ಬೆಳಿತೀವಿ ಅನ್ನೋ ಹೇಳೋ ನಂಬಿಕೆ ನನಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಫೈನಲಿ ನಿಮ್ಮ ಸಿನಿಮಾ ಯಾವಾಗ ನೀವು ಸ್ವಲ್ಪ ದೂರ ಉಳ್ಕೊಂಡಿದ್ರೆ ಇಂಡಸ್ಟ್ರಿಯಿಂದ ಅಂತ ಅನ್ನಿಸ್ತದೆ ಯಾಕಂದರೆ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಮಾಡಬೇಕಾಗಿದೆ ಅಂತ ಒಂದು ಇರುತ್ತೆ ಸೊ ಹೀರೋ ಆಗಿ ನಾನು ಮುಂಚೆ ಸಿನಿಮಾ ರಂಗದಲ್ಲೇ ಜಾಸ್ತಿ ಇದ್ದಾಗ ನಾನು ಹವಾಲು ಕೂಡ ಒಂದು ವರ್ಷಕ್ಕೂ ಒಂದೆರಡು ವರ್ಷಕ್ಕೂ ಒಂದು ಸಿನಿಮಾ ಮಾಡ್ತಾ ಇದ್ದೆ ಭಾಳ ಕಡಿಮೆ ಇತ್ತು ಇವಾಗ ನನಗೆ ನಾನು ಚಳುವಳಿನೂ ಮಾಡ್ತೀನಿ ಸಿನಿಮಾನು ಮಾಡ್ತೀನಿ ಎರಡು ಸಿನಿಮಾ ರೆಡಿ ಫಾರ್ ರಿಲೀಸ್ ಇದೆ ಒಂದು ಶೂಟಿಂಗ್ ನಡೀತಾ ಇದೆ ಒಂದು ಪ್ರೀ ಅಲ್ಲಿದೆ ಇವತ್ತು ಒಂದು ಕತೆ ಬಂತು ಬೇರೆ ಬೇರೆದೆಲ್ಲ ಮಾತುಕತೆ ನಡೀತಾ ಇರುತ್ತೆ ಬಟ್ ಮುಖ್ಯವಾಗಿ ನಾನು ಇನ್ನೊಂದು ಎರಡು ಸಿನಿಮಾ ತೆಲುಗು ಕನ್ನಡದಲ್ಲಿ ಮಾಡ್ತಾಯಿದ್ದೆ ಅದರ ಮೇಲೆ ನನ್ನ ನಿರೀಕ್ಷೆ ಇದೆ ನಾನು ಆದಷ್ಟು ಬೇಗ ಅದನ್ನು ಒಂದು ಆರು ತಿಂಗಳು ಒಳಗೆ ರಿಲೀಸ್ ಮಾಡ್ತೀನಿ ರಿಲೀಸ್ ಮಾಡಿದಾಗ ಕರ್ನಾಟಕದ ಮೂಲ ಮೂಲೆಗೆ ಒಂದು ಸ್ಪ್ರೆಡ್ ಮಾಡಿ ಒಳ್ಳೆ ಕಾಂಟೆಂಟ್ ಇದೆ ನನಗೆ ಆ ದಿನಗಳು ಮೈನಾಗ ಬಿಟ್ಟರೆ ಈ ಒಂದು ಸಿನಿಮಾ ನನಗೆ ಭಾಳ ಒಳ್ಳೆಯ ಸಿನಿಮಾ ಆಗೋ ಸಾಧ್ಯತೆಗಳಿದೆ ನೋಡೋಣ ಸಿನಿಮಾ ಸಿನಿಮಾ ಬಂದರೆ ಒಳ್ಳೆ ಪ್ರಯತ್ನ ಬಂದರೆ ಒಳ್ಳೆಯ ಕತೆ ಬಂದರೆ ಒಳ್ಳೆ ಪಾತ್ರ ಬಂದರೆ ಒಳ್ಳೆ ತಂಡ ಬಂದರೆ ಮಾಡೋಣ ಸಿನಿಮಾ ಬರ್ದೇ ಇದ್ದು ಕೂಡ ಒಂದು ಸಮಾಜಕ್ಕೆ ಏನೋ ಉತ್ತಮವಾದ ಕೊಡುಗೆ ಕೊಡೋಣ ಅಂತ ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು